Hello guys, welcome back to my another video. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಿನ್ನೆ ಬಿಗ್ ಬಾಸ್ ನೋಡ್ಬೇಕಾದ್ರೆ ನಿಜವಾಗ್ಲೂ ನನ್ಗೆ ಎಷ್ಟು ಸಿಟ್ಟು ಬರ್ತಾ ಇತ್ತು. ಅದೇನ್ ಸ್ಟಾಫ್ ವರ್ಸಸ್ ಗೆಸ್ಟ್ ಅಂತ ಟಾಸ್ಕ್ ಕೊಟ್ಟಿದ್ರು, ಅದನ್ನ ಮುಕ್ತಾಯ ಆಗಿದೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅತಿಥಿಗಳ ಸತ್ಕಾರ ಇನ್ನೂ ಮುಗ್ದಿಲ್ಲ ಅಂತ ಬೇರೆ ಹೇಳ್ತಾರೆ. ಆಮೇಲೆ ಗಿಲ್ಲಿಗೆ ಸಪ್ರೇಟ್
ಎಸ್ಪೆಷಲಿ ಗಿಲ್ಲಿಗೆ ಅಂತ ಹೇಳ್ತಾರೆ.
ಆ ಗಿಲ್ಲಿಗೆ ಬೇರೆ ಹೇಳ್ತಾ ಇರ್ತಾರೆ, ಗಿಲ್ಲಿ ಅತಿಥಿ ಸತ್ಕಾರ ಮಾಡೋದನ್ನ ನೀನ್ ಮರಿಬಾರ್ದು ಅನ್ನೋ ತರ. ಯಾಕೆ ಈ ಬಂದಿರೋಂಥ ಗೆಸ್ಟ್ಗಳು ಏನೇನ್ ಮಾಡ್ತಿದ್ದಾರೆ ಅನ್ನೋದು ಈ ಬಿಗ್ ಬಾಸ್ ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅದನ್ನ
ಅವರೇ ಪಾಪ ಗಿಲ್ಲಿಗೆ ಟಾಂಟ್ ಮಾಡೋ ತರ ಹೇಳ್ತಿದ್ದಾರೆ.
ಅದನ್ನ ಹೇಳ್ಬೋದಲ್ಲ ನೀವು, ಗೆಸ್ಟ್ಗಳು ಗೆಸ್ಟ್ಗಳ ತರ ಇದ್ದಿ ಇರಿ ಅಂತ ಹೇಳ್ಬೋದು. ಅದನ್ನ ಬಿಟ್ಟು ಗಿಲ್ಲಿಗೆ ಯಾಕೆ ಹೇಳ್ಬೇಕು? ಬಿಗ್ ಬಾಸ್ ಅವರು ಕೂಡ ಗಿಲ್ಲಿನೇ ಟಾರ್ಗೆಟ್ ಮಾಡ್
ಅಲ್ಲ, ಈಗ ಗೆಸ್ಟ್ಗಳು ಬಂದಿ ಬಂದಿದ್ದಾರೆ, ಅವಾಗಿಂದ ಅವ್ರು ಮಾಡಿರೋದು ಕರೆಕ್ಟ್ ಆಗಿದೆಯಾ? ಬಿಗ್ ಬಾಸ್ ಅವ್ರು ಅವ್ರದ್ದು ಯಾಕೆ ಹೇಳಿಲ್ಲ ಹೆಸರು? ನೀವು ಕರೆಕ್ಟ್ ಆಗಿರ್ರಿ, ಅತಿಥಿಗಳು ಬಂದಿರೋರು ಬಂದಿರೋ ತರ ಇರ್ರಿ, ಅವ್ರ ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬೋದಾಗಿತ್ತು.
ಅಂತ ಹೇಳ್ಬೋದಿತ್ತು. ಅದನ್ನ ಬಿಟ್ಟು ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾ ಹೋಗ್ತಾ ಇದಾರೆ.
ಹ್ಮ್
ಇನ್ನು ಈ ಉಗ್ರಂ ಮಂಜು ಅವರಂತೂ ಅದೇನಪ್ಪ, ಗಿಲ್ಲಿ ಕಂಡ್ರೆ ಏನಾಗ್ತಿದೆ, ಏನ್ ಉರಿತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಿದ್ದಾರೆ ಅವರು.
ಗಿಲ್ಲಿ ಕುತ್ಕೊಂಡ್ರು ಕಷ್ಟ, ನಿಂತ್ಕೊಂಡ್ರು ಕಷ್ಟ, ಮಾತಾಡಿದ್ರು ಕಷ್ಟ, ಏನ್ ಮಾಡಿದ್ರು ಕಷ್ಟ ಆಗ್ಬಿಟ್ಟಿದೆ. ಯಾವಾಗ ನೋಡು ಸರಿಯಾಗಿ ಮಾತಾಡೋ ಸರಿಯಾಗಿ ಮಾತಾಡೋ ಅಂತಿರ್ತಾರೆ. ಇವ್ರುಗಳು ಒಂದ್ ವಾರದಿಂದ ಏನೇನೆಲ್ಲ ಆಟ ಆಡ್ಕೊಂಡ್ ಬಂದಿದ್ದಾರೆ ಅಂತ ನಾವು ನೋಡಿಲ್ವಾ? ಪಾಪ ಗಿಲ್ಲಿಗೆ ಸಡೆ ನನ್ ಮಗ ಅನ್ನೋದು, ಆಮೇಲೆ ಬೇಕುಫ ಅನ್ನೋದು, ಆ ಹೋಗಲೋ ಬಾರೋ ಮುಚ್ಕೊಂಡಿರಲು ಅಂತ ಬೈಯೋದು, ಇವೆಲ್ಲ ಮಾತಾಡ್ಬೇಕಾದ್ರೆ ಸರಿ ಇರುತ್ತೆ ಅವ್ರಿಗೆ.
ಮುಚ್ಕೊಂಡಿರಲ್ಲೇ ಅಂತ ಬೈತಾನೆ.
ಬಟ್ ಗಿಲ್ಲಿ ಏನಾದ್ರು ಒಂದ್ ಕಾಮಿಡಿ ಮಾಡಿದಾಗ ಅವ್ರಿಗೆ ತಡ್ಕೊಳಕ್ಕೆ ಆಗಲ್ಲ, ಆ ರೀತಿ ವರ್ತನೆ ಮಾಡ್ಕೊಂಡಿದ್ದಾರೆ ಉಗ್ರಂ ಮಂಜು ಅವರು. ಅದ್ರ ಜೊತೆಗೆ ಪಾಪ ಯಾವ್ದೋ ಒಂದು ಬಡವ್ರ ಮಕ್ಳು ಸಿಗ್ತಾರೆ ಅಂತ ಹೇಳ್ಬಿಟ್ಟು ಗಡ್ಡ ಶೇವ್ ಮಾಡೋದು, ಸೀರೆ ಉಡ್ಸೋದು, ಮಾಡ್ಲಿಂಗ್ ಮಾಡ್ಸೋದು, ಈ ರೀತಿ ಎಲ್ಲ ಎಲ್ಲಾರು ತಿಂದಿದ್ದಾದ್ಮೇಲೆ ಪ್ಲೇಟ್ಗಳನ್ನ ತೊಳೆದು ಆಮೇಲೆ ಊಟ ತಿನ್ನೋದು, ಈ ರೀತಿ ಎಲ್ಲ ಮಾಡ್ಕೊಂಡ್ ಬರ್ಬೇಕಾದ್ರೆ ಇವ್ರಿಗೆ ಸ್ವಲ್ಪನಾದ್ರೂ ಮಾನವೀಯತೆ ಅನ್ನೋದಿದ್ಯಾ? ನೆಕ್ಸ್ಟ್ ಹೇಳ್ಬೇಕಂದ್ರೆ ಗಿಲ್ಲಿದೇ ತಪ್ಪು ಅನ್ನೋ ತರ ಪೋರ್ಟ್ರೇ ಮಾಡ್ತಾ ಇದಾರೆ. ಈ ಉಗ್ರಂ ಮಂಜು ಅವರು ನಿಜವಾಗ್ಲೂ ವರ್ಸ್ಟ್ ಅಂದ್ರೆ ವರ್ಸ್ಟ್ ಬಿಹೇವಿಯರ್ ತೋರಿಸ್ತಾ ಇದಾರೆ. ಇವ್ರಿಗೆ ಹೊರ್ಗಡೆ ಸ್ವಲ್ಪ ಸ್ವಲ್ಪ ಮರ್ಯಾದೆ ಇತ್ತು, ಅದನ್ನು ಕೂಡ ಕಳ್ಕೊತಾ ಇದಾರೆ ಬಿಗ್ ಬಾಸ್ ಇವಾಗ ಗೆಸ್ಟ್ ಆಗಿ ಬಂದ್ಬಿಟ್ಟು.
ಇದು ಮದುವೆ ಆಗೋ ಟೈಮ್ ಇವೆಲ್ಲ ಬೇಕಾಗಿತ್ತು ಅವರು ಅವ್ರಿಗೆ.
ಇವ್ರು ಗೆಸ್ಟ್ ಆಗಿ ಬಂದು ಎಂಟರ್ಟೈನ್ಮೆಂಟ್ ಕೊಟ್ಟು ಹೋಗಿದ್ದಿದ್ರೆ ನಿಜವಾಗ್ಲೂ ಹೊರಗಡೆ ಇರೋ ಜನ ಇನ್ನಷ್ಟು ಇಷ್ಟಪಡ್ತಾ ಇದ್ರು.
ಆ ನಿನ್ನೆ ನೋಡಿದ್ರೆ ಊಟ ಉಗ್ರ ಮಂಜೂರು ಊಟ ಮಾಡ್ತಿರೋ ಟೈಮಲ್ಲಿ ಗಿಲ್ಲಿ ಒಂದು ಮಾತು ಹೇಳ್ತಾನೆ, ಅವ್ರ ಇವ್ರ ತಟ್ಟೆಲಿ ಊಟ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಏನೋ ಸಣ್ಣದಾಗಿ ಹೇಳ್ತಾನೆ.
ಅದನ್ನ ಯಾಕೆ ಹೇಳಿದ್ದಾರೆ ಅಂತಂದ್ರೆ, ಈ ಲೈವ್ ಅಲ್ಲಿ ನಾವು ನೋಡಿದೀವಿ, ಬಟ್ ಲೈವ್ ಅಲ್ಲಿ ತುಂಬಾ ಗಿಲ್ಲಿಗೆ ಮಾತಲ್ಲೇ ಕೂಡ ಟಾಂಗ್ ಕೊಟ್ಟು ಮಾತಾಡ್ತಾ ಇದ್ರು. ಅದನ್ನ ಸಹಿಸ್ಕೊಳಕ್ಕಾಗದೆ ಗಿಲ್ಲಿ ಆ ರೀತಿ ಅಂದಿರೋದು. ಬಟ್ ಈ ಬಿಗ್ ಬಾಸ್ ಅವರು ಅವ್ರು ಏನೇನ್ ಮಾತಾಡಿದ್ರು ಅದನ್ನೆಲ್ಲ ಕಟ್ ಮಾಡ್ಬಿಟ್ಟು ಇವಾಗ ಗಿಲ್ಲಿದಷ್ಟೇ ಪೋರ್ಟ್ರೇ ಮಾಡ್ತಾ ಇದಾರೆ, ತುಂಬಾ ಈ ರೀತಿ ಮಾತಾಡ್ತಿದ್ದಾನೆ ಅನ್ನೋ ತರ.
ಏನೋ ತ್ರಿವಿಕ್ರಮ್ ಯಾರೋ ಮೊಟ್ಟೆ ಅವ್ರ ಇವ್ರ ಮೊಟ್ಟೆ ಇಸ್ಕೊಂಡು.
ಗಿಲ್ಲಿ ಬಂದು ಏನು ಕಾವ್ಯಗೆ ಮೊಟ್ಟೆ ಕೇಳ್ತಾ ಇರ್ತಾರೆ, ಮೊಟ್ಟೆ ಕೊಡು ಅಂತ.
ಹ್ಮ್
ಅವಾಗ ತ್ರಿವಿಕ್ರಮ್ ಹೇಳಿದ್ದಾರೆ, ಹುಡುಗಿ ಹತ್ರ ಇಸ್ಕೊಂಡ್ ತಿಂತಿಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ ಅಂತ ಹೇಳ್ಬಿಟ್ಟು.
ಅದು ನಾವು ನೋಡಿರೋದು ಲೈವ್ ಅಲ್ಲಿ, ಅದೇ ಎಪಿಸೋಡ್ ಅಲ್ಲಿ ಅದನ್ನ ಹಾಕಿಲ್ಲ.
ಆ ತರ ಎಲ್ಲ ಮಾತಾಡ್ಬೇಕಾದ್ರೆ ಗಿಲ್ಲಿ ಒಂದೇ ಒಂದ್ ಮಾತಂದ ತಕ್ಷಣ ಇವ್ರಿಗೆ ಕೋಪ ಬಂದ್ಬಿಡು ಬಂದ್ಬಿಡುತ್ತೆ. ಯಾಕೆ ಇವ್ರು ತಮಾಷೆ ಮಾಡಿದ್ರೆ ತಮಾಷೆ, ಗಿಲ್ಲಿ ಮಾಡಿದ್ರೆ ತಮಾಷೆ ಅಲ್ಲ, ಕಾಮಿಡಿ ಅಲ್ಲ, ಇವ್ರು ಪರ್ಸನಲಿ ಆಡ್ದಂಗ
ಅವನ್ ಅಲ್ಲ, ಅವ್ನ್ ಗಿಲ್ಲಿಗೆ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತಮಾಷೆನ ತಮಾಷೆ ತರನೇ ತಗೊಂತಾ ಇರ್ತಾರೆ. ಅವ್ರು ಬೇಕಾಗಿರೋ ಟೈಮಲ್ಲಿ ಮಾತ್ರ ಸೀರಿಯಸ್ ಆಗ್ಬಿಡ್ತಾರೆ. ಅದು ಪಾಪ ಗಿಲ್ಲಿಗೆ ಗೊತ್ತಾಗ್ತಾ ಇಲ್ಲ.
ಆಗ್ಬಿಡ್ತಾರೆ. ಇನ್ನೊಂದು ಹೇಳ್ಬೇಕಂದ್ರೆ ಗಿಲ್ಲಿ ಅಲ್ಲಿ ಗಾರ್ಡನ್ ಮೇಲೆ ಕುತ್ಕೊಂಡಾಗ ಉಗ್ರ ಮಂಜೂರ್ ಹೋಗ್ಬಿಟ್ಟು ಅವನು ಗಿಲ್ಲಿ ಹೊಟ್ಟೆ ಮೇಲೆಲ್ಲ ಕಾಲ್ ಹಾಕ್ಬಿಟ್ಟು ನಿನ್ ಮಾನ ಮುಚ್ತಾ ಇದೀನಿ ಅಂತ ಎಲ್ಲ ಹೇಳ್ತಾರೆ.
ನಿನ್ ಮಾನ ಮುಸ್
ಬನೀನು ಮತ್ತೆ ಟಿ ಶರ್ಟ್ ಹಾಕೊಂಡಿರೋದು ಇವ್ರಿಗೆ ಏನ್ ಸಮಸ್ಯೆ ಮಾನ ಮುಚ್ತಿದೀನಿ ಅಂತ ಹೇಳಕ್ಕೆ?
ಹಾ ಅದಾದ್ಮೇಲೆ ಅಲ್ಲ
ಇವ್ರೇನು ಮಾನ ತಕ್ಕೋ ಮರ್ಯಾದೆ ಇಲ್ಲದೆ ಬಿಗ್ ಬಾಸ್ ಮನೆಗೆ ಬಂದಿದಾರಾ?
ಅದಾದ್ಮೇಲೆ ರಘು ಮತ್ತೆ ಅದು ಯಾರೋ ಉಗ್ರಂ ಮಂಜು ಅವರು ಗಿಲ್ಲಿ ಬಟ್ಟೆಗಳೆಲ್ಲ ಚೆಕ್ ಮಾಡ್ತಾ ಇರ್ತಾರೆ.
ಗಿಲ್ಲಿ ಯಾವ ಬಟ್ಟೆ ಏ ಹಾಕಿದ್ರೆ ಇವ್ರಿಗೇನ್ ಸಮಸ್ಯೆ?
ಹ್ಮ್
ಪಾಪ ಅವ್ನ್ ಬಟ್ಟೆ ಎಲ್ಲ ತೆಗ್ದು ನೋಡಿ ಎಷ್ಟೊಂದ್ ಇದಾವೆ, ಇವ್ನು ಹಾಕೊಳ್ಳಲ್ಲ ಹಾಗೆ ಹೀಗೆ ಅಂತ. ಮೋಸ್ಟ್ಲಿ ಅವ್ರಿಗೆ ಕಂಫರ್ಟಬಲ್ ಇರಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಇರ್ತಾರೆ. ಇವ್ರುಗಳು ಏನ್ ಸಂಕಟ ಆಗ್ತಿದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನನ್ ನಿಜವಾಗ್ಲೂ ಗಿಲ್ಲಿ ನೋಡಿ ನೆನ್ನೆ ತುಂಬಾ ಬೇಜಾರಾಗ್ತಾ ಇತ್ತು ಎಪಿಸೋಡ್ ನೋಡಕ್ಕೆ. ಆ ಇವ್ರುಗಳು ಏನೇನ್ ಗೆಸ್ಟ್ಗಳು ಇದಾರೆ ಅವರೆಲ್ಲ ಹೊರಗಡೆ ಬಂದ್ಬಿಟ್ಟು
ಅಲ್ಲ, ಅವ್ರು ಏನ್ ಬಂದ್ ಏನಕ್ಕೆ ಬಂದಿದ್ದಾರೆ ಅಷ್ಟು ಕೆಲಸ ಮಾಡ್ಕೊಂಡು ಅವ್ರು ಹೋಗಿದ್ರೆ ಅವ್ರಿಗೆ ಇನ್ನೂ ಚೆನ್ನಾಗಿ ಮರ್ಯಾದೆ ಸಿಗ್ತಾ ಇತ್ತು ಜನಗಳಿಂದ.
ಇವ್ರು ಗೆಸ್ಟ್ ಆಗಿ ಬಂದಿರೋ ಅಂತವ್ರು ಗೆಸ್ಟ್ ಆಗಿ ಇದ್ದಿದ್ರೆ ಹೊರಗಡೆ ಬಂದ್ ಚೆನ್ನಾಗಿರ್ತಾ ಇತ್ತು. ಅದು ಬಿಟ್ಟು ಇವಾಗ ಹೊರಗಡೆ ಬಂದು ಸೋಷಿಯಲ್ ಮೀಡಿಯಾ ತುಂಬಾ ಏನೇನ್ ಕಾಮೆಂಟ್ಸ್ ಇದೆ ಅದನ್ನ ತ್ರೀ ಡಿ ಗ್ಲಾಸ್ ಹಾಕೊಂಡು ನೋಡಿ ಇವ್ರು ಏನೇನೋ ಆಟ ಆಡ್ಕೊಂಡು ಬಂದಿದ್ದಾರೆ ಅಂತ. ನಿಜ ತುಂಬಾ ಬೇಜಾರಾಗ್ತಾ ಇದೆ ನಿನ್ನೆ ಎಪಿಸೋಡ್ ನೋಡಿ. ಈ ಬಿಗ್ ಬಾಸ್ ಅಲ್ಲೂ ಕೂಡ ನಿನ್ನೆ ಎಪಿಸೋಡ್ ಅಂತ ಶುಕ್ರವಾರ ಅಂತ ಬಂದ್ರೆ ಕಳಪೆ ಮತ್ತೆ ಉತ್ತಮ ಅದೆಲ್ಲ ಕೊಡಿಸ್ತಾ ಕೊಡ್ತಾ ಇದ್ರು. ಬಟ್ ಇವಾಗ ಏನ್ ಬರೀ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್, ಅದ್ ಬಿಟ್ರೆ ಏನು ಇಲ್ವೇ ಇಲ್ಲ ಎಪಿಸೋಡ್ ಅಲ್ಲಿ.
ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಲಕ್ಸುರಿ ಲಕ್ಸುರಿ ಬಜೆಟ್ ಬರುತ್ತೆ, ಅದ್ರಲ್ಲೂ ಜಗಳ ಆಡ್ತಾರೆ ಗುರು. ಯಾಕೆ ಅಂತಂದ್ರೆ ನಾನ್ ವೆಜ್ ಇರೋರು ನಾನ್ ವೆಜ್ ಆಯ್ಕೆ ಮಾಡ್ತಾರೆ, ವೆಜ್ ಇರೋರು ಏನ್ ಮಾಡ್ಬೇಕು ಗುರು? ಪಾಪ ಇವ್ರು ನಾನ್ ವೆಜ್ ಇರೋರು ಚಿಕನ್ ಚಿಕನ್ ಅಂದ್ಬಿಟ್ಟು ಆರ್ಡರ್ ಮಾಡ್ಕೊಂಡ್ಬಿಟ್ರು.
ಇಲ್ಲಿ ನನ್ಗನ್ಸಿದ್ದೇನಂದ್ರೆ ಧನುಷ್ ಅವರು ಮೋಸ್ಟ್ಲಿ ಧ್ರುವಂತರಿಗೆ ಪರ್ಸನಲಿ ಆಗಿ ಟಾರ್ಗೆಟ್ ಮಾಡ್ತಾ ಇದಾರೇನೋ ಅಂತ ಅನ್ಸ್ತಾ ಇದೆ.
ಹ್ಮ್
ಆಕ್ಚುಲಿ ನಿನ್ನೆ ಜಗಳ ಆಡ್ಬೇಕಾದ್ರೆ ಇಲ್ಲಿ ಧ್ರುವಂತರು ಅವ್ರು ಡೈರೆಕ್ಟ್ ಹೋಗಿ ಏನ್ ಹೇಳಿಲ್ಲ, ಅಲ್ಲೆಲ್ಲೋ ಸೈಡಲ್ಲಿ ಕುತ್ಕೊಂಡು ಅವ್ರಿಗೇನೋ ಸಿಟ್ಟು ಬಂದಿತ್ತು ಬೈಕೊಳ್ತಾ ಇದ್ರು. ಇವ್ರು ಇವ್ರು ಧನುಷ್ ಅವ್ರು ಎಷ್ಟು ಧ್ರುವಂತರ ಹಿಂದೆ ಹಿಂದೆ ಎಲ್ಲ ಮಾತಾಡಿಲ್ಲ ಇವ್ರು. ಯಾಕ್ ಇವಾಗ ಮಾತ್ರ ಹಂಗ್ ಮಾತಾಡ್ತೀಯ ಹಿಂಗ್ ಮಾತಾಡ್ತೀಯ ಅಂತ ಹೋಗಿ ಜಗಳ ಮಾಡ್ತಾರಲ್ಲ. ಇಲ್ಲಿ ಸೂರಜ್ ಅವರಂತೂ ನಿಜವಾಗ್ಲೂ ಜೋಕರ್ ಅಂದ್ರೆ ಜೋಕರ್.
ಯಾಕಂದ್ರೆ ಇಲ್ಲಿ ಸ್ಪಂದನ ಮಾಡಿದ್ದು ತಪ್ಪೆ. ಯಾಕೆಂದ್ರೆ ಪಾಪ ಅವ್ರಿಗೆ ಪನ್ನೀರ್ ಏನೋ ಹೇಳ್ತಾರೆ ಯಾರೋ ಧ್ರುವ ಅಂತ, ನಮಗೂ ಬೇಕು, ನಾನು ವೆಜ್ ತಿನ್ನೋ ನಾವೇನ್ ಮಾಡ್ಬೇಕು ಅಂತ. ಇವರು ಸ್ಪಂದನ ಹೇಳ್ತಾರೆ, ನನ್ಗೆ ಗೊತ್ತೇ ಇಲ್ಲ, ನಾನೇನ್ ಮಾಡ್ಲಿ, ಅದು ಸ್ಕ್ರೀನಲ್ಲಿ ಬರ್ಲಿಲ್ಲ, ಅದಕ್ಕೆ ನಾನು ಹೇಳಿಲ್ಲ ಅಂತ ಹೇಳ್ತಾರೆ.
ಬಟ್ ಇವ್ರದ್ದೇನ್ ಬಕೆಟ್ ಗ್ಯಾಂಗ್ ಇದೆ, ಇವರೆಲ್ಲ ಒಂದೇ ತರ ನಡ್ಕೊಂತ ಇದಾರೆ.
ಹ್ಮ್
ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡೋದ ಏನಂದ್ರೆ ಬಕೆಟ್ ಗ್ಯಾಂಗ್ ಇಂದ ಕಾವ್ಯನ ತೆಗೆದಾಕಿದಾರೆ ಅನ್ಸುತ್ತೆ.
ಸೂರಜ್
ಯಾಕಂದ್ರೆ ಗಿಲ್ಲಿಗ್ ಸಪೋರ್ಟ್ ಮಾಡೋದ್ರಿಂದ ಇವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ ಹೊಟ್ಟೆ ಉರಿ.
ಇದ್ರಲ್ಲಿ ಸೂರಜ್ ಗುರು ಆ ವೈನ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ. ನಾನೇನೋ ಸ್ಟಾರ್ಟಿಂಗ್ ಅಲ್ಲಿ ಜೆಂಟ್ಲ್ಮೆನ್ ಅಂತ ಅನ್ಕೊಂಡಿದ್ದೆ ಅಲ್ಲ.
ಏನೋ ಚೆನ್ನಾಗ್ ಆಟ ಆಡ್ತಾ ಇದಾರೆ ಸ್ಟ್ರಾಟಜಿ ಮಾಡ್ಕೊಂಡು ಅಂತ ಅನ್ಕೊಂಡಿದ್ವಿ.
ಹ್ಮ್. ಇವಾಗ ಧ್ರುವಂತು ಮತ್ತೆ ಧನುಷ್ ಇಬ್ಬರಿಗೂ ತಂದೆ ಕೊಟ್ಟು ತಮಾಷೆ ನೋಡ್ದ ಅಂತಾನೆ ಹೇಳ್ಬೋದು. ಟೀಮ್ ಮುಚ್ಕೊಂಡಿರು ಅಂತ ಹೇಳ್ಬಿಟ್ಟು ಯಾರೋ ಧ್ರುವಂತು ಯಾರ
ಸೈಡಿಗೆ ಹೋಗಿ ಅವ್ನಿಗೆ ಸಿಟ್ ಬಂದಿದ್ದ ಅವ್ರು ಮಾತಾಡ್ಕೊಂತಿದ್ದಾರೆ ಡೈರೆಕ್ಟ್.
ಸೂರಜ್ ಸೂರಜ್ ಹತ್ರ ಏನೋ ಹೇಳ್ತಾ ಇದ್ರಂತೆ. ಆ ಇವ್ನು ಸೂರಜ್ ಏನ್ ಮಾಡ್ತಾನೆ, ಅದನ್ನ ಬಂದ್ಬಿಟ್ಟು ಧನುಷ್ ಹತ್ರ ಹೇಳ್ತಾನೆ. ಆ ಇದ್ ಏನ್ ಗುರು ಅವೇನ್ ಅರ್ಥನೇ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಯಾರೋ ಒಬ್ರು ಒಂದ್ ಕನ್ಸನ್ ಹೇಳ್ಕೊಬೇಕಾದ್ರೆ ಅದನ್ನ ಕೇಳ್ಬೇಕಷ್ಟೇ, ತಂದಿಕ್ಕಿ ತಮಾಷೆ ನೋಡ್ಬಾರ್ದು.
ಹ್ಮ್
ಸೂರಜ್ ಅವ್ರು ಇಲ್ಲಿ ಜೋಕರ್ ಅಂದ್ರೆ ಜೋಕರ್ ಅನ್ನೋ ತರಾನೇ ಕಾಣಿಸ್ತಾ ಇದ್ರು.
ಇವಾಗ ಆ ಪದ ಹೇಳ್ಬಿಟ್ಟು ಪಾಪ ಧನುಷು ಮತ್ತೆ ಧ್ರುವಂತು ಮತ್ತೆ ಸ್ಪಂದನ ಈ ಮೂರ್ ಜನನು ಸಖತ್ತಾಗಿ ಜಗಳ ಆಡ್ತಾರೆ. ಆ, ಇದೆಲ್ಲ ಆದ್ಮೇಲೆ ಧನುಷ್ ಅವರು ಹಾಗೆ ಗಿಲ್ಲಿಗೆ ಸಾರಿ ಕೇಳ್ಬಾ, ನಿಂದೇನ್ ತಪ್ಪೆ ನಿಂದೇನ್ ತಪ್ಪೇನಿರಲ್ಲ ಅಂತ ಹೇಳ್ಬಿಟ್ಟು ಗಿಲ್ಲಿನ ಕರ್ಕೊಂಡು ಹೋಗ್ತಾರೆ.
ಕನ್ವಿನ್ಸ್ ಮಾಡ್ತಿದ್ದಾರೆ. ಅಲ್ಲ, ಯಾಕೆ ಸಾರಿ ಕೇಳ್ಬೇಕು ಫಸ್ಟ್ ಆಫ್ ಆಲ್? ಇದೇ ಧನುಷ್ ಅವರು ಬಂದಿರೋ ಅಂತವ್ರಿಗೂ ಹೇಳ್ಬೋದಲ್ಲ, ನೀವ್ ಎಷ್ಟೊಂದ್ ತರ ಪರ್ಸನಲಿ ಎಲ್ಲ ಮಾತಾಡ್ತಿದ್ದೀರಾ, ನೀವು ಈ ತರ ಮಾತಾಡ್ಬಾರ್ದು ಅಂತ ಹೇಳ್ಬೋದು. ಅದನ್ನ ಬಿಟ್ಟು ಗಿಲ್ಲಿಗೆ ಹೋಗಿ ಸಾರಿ ಕೇಳು ಅಂತ ಕನ್ವಿನ್ಸ್ ಮಾಡ್ತಾರೆ.
ಆದ್ರೂನು ಉಗ್ರ ಮಂಜು ಆ ಸಾರಿನ ಅಕ್ಸೆಪ್ಟ್ ಮಾಡಲ್ಲ.
ಅಪ್ಪ ಹೋಗ್ಬಿಡಪ್ಪ ಅನ್ನೋ ತರ ಕಳಿಸ್ಬಿಡ್ತಾರೆ.
ಹ್ಮ್ ಹೋಗ್ಬಿಡಪ್ಪ ಅಂದ್ಬಿಟ್ಟು
ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ಬೇಜಾರಾಗಿತ್ತು. ಇಲ್ಲಿ ಇಲ್ಲಿ ಧನುಷ್ ಬಂದು ಆ ಕಡೆನೂ ಮಾತಾಡ್ತಾರೆ, ಈ ಕಡೆನೂ ಮಾತಾಡ್ತಾರೆ. ಒಟ್ನಲ್ಲಿ ಬಕೆಟ್ ಗ್ಯಾಂಗ್ ಆ ಕಡೆನೂ ಇಲ್ಲ ಈ ಕಡೆ ಇಲ್ಲ ಅನ್ನೋ ತರ ಸೇಫ್ ಗೇಮ್ ಆಡ್ತಾ ಇದಾರೆ.
ಅವ್ನು ಒಳ್ಳೇನಾಗಿರ್ಬೇಕು. ಹೇಳ್ಬೇಕಂದ್ರೆ ನಿನ್ನೆ ಎಪಿಸೋಡ್ ಎಲ್ಲ ಬರೀ ಅಡ್ವರ್ಟೈಸ್ಮೆಂಟ್ ಮಾಡೇ ಮುಗಿಸ್ಬಿಟ್ರು ಅವರು ಎಲ್ಲ.
ಅದ್ರ ಮಧ್ಯೆ ಸೃಜನ್ ಲೋಕೇಶ್ ಅವ್ರು ಬಂದು ಅವ್ರ movie G S T movie promotion ಮಾಡ್ಕೊಂಡು ಹೋದ್ರು.
ಹಾ G S T Promotion ಮಾಡ್ಕೊಂಡು ಇದು ಮಾಡಿದ್ರು.
ಅದ್ ಬಿಟ್ರೆ ಏನು ಇರ್ಲಿಲ್ಲ ಎಪಿಸೋಡ್ ಅಲ್ಲಿ, ತುಂಬಾ ಬೋರ್ ಆಗ್ತಿತ್ತು ನೋಡೋದಕ್ಕೆ. ಅದ್ ಬಿಟ್ರೆ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್.